february 15ರಂದು ಮಾಘ ಮಾಸದ ಕೊನೆಯ ದಿನವಾದ ಅಮಾವಾಸ್ಯೆ. ಅದನ್ನು ನಾವು ಶಿವರಾತ್ರಿಯ ಅಮಾವಾಸ್ಯೆ ಎಂದು ಸಹ ಕರೆಯುತ್ತೇವೆ. ಹಾಗಾದ್ರೆ ಅಂದು ನಾವು ಕೆಲವು ನಿವಾರಣಾ ಉಪಾಯಗಳಿಂದ ಸುಸಂಪನ್ನರಾಗಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಯೋಣ. ಹಿಂದೂ ಶಾಸ್ತ್ರಗಳ ಪ್ರಕಾರ ಅಮಾವಾಸ್ಯೆ ಎಂದರೆ ಪಿತೃಗಳಿಗೆ ಸಂಬಂಧಪಟ್ಟಂತಹ ದಿನವೆಂದು ಹೇಳುತ್ತಾರೆ. ಅಂದು ನಾವು ಚಂದ್ರನನ್ನ ನೋಡಲು ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಎಂತಹ ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ಅಮಾವಾಸ್ಯೆಯ ದಿನ ಮಾಡಿದ್ರೆ ಅತ್ಯುತ್ತಮವಾದದ್ದು ಎನ್ನುತ್ತವೆ ಶಾಸ್ತ್ರಗಳು. ಎಲ್ಲ ದೋಷಗಳು ತೊಲಗಿ ಹೋಗುತ್ತವೆ ಎನ್ನುತ್ತಾರೆ ಪಂಡಿತರು. ಅದರಲ್ಲೂ ಮುಖ್ಯವಾಗಿ ಅದರಲ್ಲೂ ಮುಖ್ಯವಾಗಿ ಪಿತೃದೋಷಗಳು, ವಾಸ್ತುದೋಷ, ಆರ್ಥಿಕ ಸಮಸ್ಯೆಗಳು, ಕಾಲಸರ್ಪದೋಷ, ಮಾನಸಿಕ ರುಗ್ಮತೆಗಳು, ಹಾಗೆ ಶನಿ ದೋಷ ಇವೆಲ್ಲವೂ ಮನೆಯಲ್ಲಿ ಪೂಜಾ, ಜಪ, ತಪ, ಹೋಮಗಳನ್ನ ಮಾಡಿಸೋದ್ರಿಂದ ತಪ್ಪದೆ ತೊಲಗಿ ಹೋಗುತ್ತವೆ. ಅಷ್ಟೇ ಅಲ್ಲದೆ ಅಮಾವಾಸ್ಯೆ ಆಗಿರೋದ್ರಿಂದ ಸಾಕಷ್ಟು ಪಾವಿತ್ರತೆಯನ್ನ, ಪ್ರಾಮುಖ್ಯತೆಯನ್ನ ಪಡೆದ ದಿನ ಇದಾಗಿದೆ. ಆದ್ದರಿಂದ ಕೆಲವು ಚಿಕ್ಕ ಉಪಾಯಗಳನ್ನ ಮಾಡೋದ್ರಿಂದ ನಮ್ಮ ಜೀವನ ನಂದನವನವಾಗಿ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಹೀಗೆ ಮಾಡುವುದರಿಂದ. ಹಾಗಾದ್ರೆ ಬನ್ನಿ, ಏನ್ ಮಾಡಿದ್ರೆ ನಮ್ಗೆ ಇಂಥ ರಾಜಯೋಗ ಪ್ರಾಪ್ತಿಯಾಗುತ್ತದೆ ಎನ್ನುವುದನ್ನು ನೋಡೋಣ. ನಾವು ಮಾಡ್ಬೇಕಾಗಿದ್ದೆಲ್ಲ ಒಂದೇ, ಹಸುವನ್ನ ಪೂಜಿಸುವ ಸಂಪ್ರದಾಯ ನಮ್ಮದು. ಕಾಮಧೇನು ಎಂದು ಅದರ ಪೂಜೆ ಪುನಸ್ಕಾರಗಳನ್ನ ಮಾಡುತ್ತಾ ಬಂದಿರುವಂತಹ ಸಂಪ್ರದಾಯ ಸಂಸ್ಕೃತಿಯಲ್ಲಿ ನಾವು ಬೆಳೆದಿದ್ದೇವೆ. ಹೀಗಾಗಿ ಹಸುವಿನ ಹಾಲು ಅತಿ ಶ್ರೇಷ್ಠ ಎನ್ನುವುದು ಪ್ರತಿಯೊಬ್ಬರಿಗೂ ಗೊತ್ತು. ಅಂತ ಕ್ಷೀರವನ್ನ ತೆಗೆದುಕೊಂಡು ಹಸಿ ಹಾಲನ್ನ ಮನೆಯಲ್ಲಿ ಆಗಲಿ ಅಥವಾ ಯಾವುದೇ ದೇವಾಲಯಗಳಲ್ಲಾಗಲಿ, ಮುಖ್ಯವಾಗಿ ಶಿವಾಲಯಕ್ಕೆ ತೆರಳಿ ಅಲ್ಲಿ ಆ ಹಸುವಿನ ಹಾಲಿನಿಂದ ಈಶ್ವರನಿಗೆ ಅಭಿಷೇಕ ಮಾಡಿಕೊಳ್ಳಬೇಕು. ಹಾಗೆ ಮಾಡಿಕೊಳ್ಳುತ್ತಾ ಆ ಪರಮೇಶ್ವರನಿಗೆ ತಮ್ಮ ಕಷ್ಟ ನಷ್ಟಗಳನ್ನ ಹೇಳಿಕೊಂಡು ಇಷ್ಟಾರ್ಥಗಳನ್ನ ಈಡೇರಿಸಿ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಪ್ರಾರ್ಥಿಸಿಕೊಳ್ಳಬೇಕು. ಉದ್ಯೋಗವೇ ಆಗಿರಲಿ, ವಿದ್ಯೆಯೇ ಆಗಿರಲಿ, ಮದುವೆ, ಮಕ್ಕಳು, ಸಿರಿ ಸಂಪತ್ತು, ಹೀಗೆ ಯಾವುದೇ ಕೋರಿಕೆಗಳಾಗಿರಲಿ ಆ ಕೋರಿಕೆಗಳನ್ನ ಶೀಘ್ರದಲ್ಲಿಯೇ ಆ ಪರಮೇಶ್ವರನು ಪ್ರೀತ್ಯರ್ಥನಾಗಿ ಈಡೇರಿಸುತ್ತಾನೆ. ಇನ್ನು ಇಲ್ಲಿ ಮರ್ಯಾದೆ ಮಾಡಬೇಕಾದ ಮತ್ತೊಂದು ಕೆಲಸ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಅಭಿಷೇಕಕ್ಕೆ ತೆಗೆದುಕೊಂಡು ಹೋದಂತಹ ವಸ್ತುಗಳನ್ನ ಮತ್ತೆ ತೆಗೆದುಕೊಂಡು ವಾಪಸ್ ಮನೆಗೆ ಬರಬಾರದು. ಅವುಗಳನ್ನ ಅಲ್ಲೇ ಇಟ್ಟು ಸಕಲ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಪ್ರಾರ್ಥಿಸಿಕೊಂಡು ಹಿಂದಿರುಗಬೇಕು. ಇನ್ನು ಈ ಅಮಾವಾಸ್ಯೆ ದಿನ ಮತ್ತೊಂದು ಕೆಲಸ ಕೂಡ ಮಾಡಬಹುದು. ಅದೇನಪ್ಪಾ ಅಂದ್ರೆ, ಒಂದು ಕೊಬ್ಬರಿ ಬಟ್ಟಲನ್ನ ತೆಗೆದುಕೊಂಡು ಅದರ ಮಧ್ಯದಲ್ಲಿ ಒಂದು ರಂಧ್ರವನ್ನ ಹಾಕಿ ಅದರಲ್ಲಿ ಸಕ್ಕರೆಯನ್ನ ತುಂಬಿ ಯಾವುದಾದ್ರೂ ದೇವಾಲಯಗಳಲ್ಲಿರುವ ಗಿಡಗಳ ಬುಡದಲ್ಲಿ ಇರುವ ಇರುವೆಗಳಿಗೆ ಆ ಸಕ್ಕರೆಯನ್ನ ಹಾಕಿ ಆಹಾರ ನೀಡಬೇಕು. ಇನ್ನು ದೇವಾಲಯಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಮನೆಯ ಸುತ್ತಮುತ್ತ ಇರುವ ಎಲ್ಲಾದರೂ ಇರುವೆಗಳ ಹಿಂಡನ್ನ ಹುಡುಕಿ ಅವುಗಳಿಗೆ ಈ ಸಕ್ಕರೆಯನ್ನ ಆಹಾರವಾಗಿ ನೀಡಬೇಕು. ಹೀಗೆ ಇರುವೆಗಳಿಗೆ ಆಹಾರವನ್ನ ನೀಡುವುದರಿಂದ ಎಷ್ಟೋ ದಿನಗಳ ಆಹಾರವನ್ನ ನೀಡಿದವರಾಗುತ್ತೀರಿ. ಹೀಗಾಗಿ ಅವು ಸಂತೋಷಗೊಂಡು ಕೃತಜ್ಞತೆಯನ್ನ ಬೀರುತ್ತವೆ. ಅದು ನಿಮಗೆ ನಿಮ್ಮ ಕೋರಿಕೆಯನ್ನ ತೀರುವ ಮಾರ್ಗಗಳು ತಂತಾನೇ ಗೋಚರವಾಗುತ್ತವೆ. ಹೀಗೆ ಈ ಸಣ್ಣ ಸಣ್ಣ ಉಪಾಯಗಳಿಂದ ನೀವು ತಪ್ಪದೆ ಅಕ್ಷಯವಾದ ಸಿರಿ ಸಂಪತ್ತನ್ನ, ಆಯುರಾರೋಗ್ಯವನ್ನ ಹೊಂದಬಹುದು. ಸೊ ಫ್ರೆಂಡ್ಸ್, ಗೊತ್ತಾಯ್ತಲ್ಲ, ಈ ಉಪಾಯಗಳನ್ನ ಅಮಾವಾಸ್ಯೆಯ ದಿನ ತಪ್ಪದೆ ಆಚರಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.